ಸಾಕ್ಷಾತ್ ಭಗವಂತ ಶಿವ ಮತ್ತು ಪಾರ್ವತಿ ಕೈಲಾಸದಲ್ಲಿ.
ಸ್ವಾಮಿ, ಇತ್ತೀಚೆಗೆ ನಾನು ಕೇಳಿದೆ, 10 ವರ್ಷದ ಬಾಲಕನೊಬ್ಬ ನಿಮ್ಮನ್ನು ತುಂಬಾ ಭಕ್ತಿಯಿಂದ ಪೂಜಿಸುತ್ತಿದ್ದಾನಂತೆ. ಅವನ ಬಗ್ಗೆ ನನಗೆ ತಿಳಿಸಿಯೇಬೇಕು.
ಹೌದು, ಪಾರ್ವತಿ. ಅವನ ಹೆಸರು ಮಹೇಶ್ವರ. ಅವನು ತುಂಬಾ ಭಕ್ತಿಯುತನಾದ ಬಾಲಕ. ಅವನ ಹೃದಯದಲ್ಲಿ ನನ್ನ ನಾಮ ಸದಾ ಇರುತ್ತದೆ. ಪ್ರತಿದಿನವೂ ಅವನು ನನ್ನನ್ನು ಧ್ಯಾನಿಸುತ್ತಾನೆ, ಭಜನೆ ಮಾಡುತ್ತಾನೆ.
ಓಹ್, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂಥ ಭಕ್ತಿ. ಅವನಿಗೆ ಯಾರಿಂದ ಈ ಭಕ್ತಿ ಸಿಕ್ಕಿತು?
ಅವನ ಪಿತೃಮಾತೃಗಳು ಕೂಡ ಮಹಾಭಕ್ತರು. ಅವರು ಸದಾ ನನ್ನ ಭಜನೆ ಮಾಡುತ್ತಿದ್ದರು. ಆದರೆ ಅವರ ಮಗ ಹೆಚ್ಚು ಆಂತರಿಕ ಭಕ್ತಿಯನ್ನು ಹೊಂದಿದ್ದಾನೆ. ಅವನು ಹೃದಯಪೂರ್ವಕವಾಗಿ ನನ್ನನ್ನು ಪ್ರೀತಿಸುತ್ತಾನೆ. ಅವನ ಮನಸ್ಸಿನಲ್ಲಿ ಪ್ರೇಮ, ಶ್ರದ್ಧೆ ಮತ್ತು ಅಚ್ಚಳಿಯ ನಂಬಿಕೆಯಿವೆ.
ಸ್ವಾಮಿ, ಅವನನ್ನು ಪರೀಕ್ಷಿಸಲು ನೀವು ಯೋಚಿಸಿದ್ದೀರಾ?
ನಾನು ಅವನ ಭಕ್ತಿಯನ್ನು ಪರೀಕ್ಷಿಸಬೇಕಾದ ಅವಶ್ಯಕತೆ ಇಲ್ಲ, ಪಾರ್ವತಿ. ಅವನ ಶುದ್ಧ ಮನಸ್ಸು, ಅವನ ಭಾವನೆಗಳು ಇವೆಲ್ಲವೂ ನನಗೆ ಗೊತ್ತಿವೆ. ನಾನು ಯಾವಾಗಲೂ ಅವನ ಹೃದಯದಲ್ಲಿ ಇರುವೆನು.
ಸ್ವಾಮಿ, ಇಂತಹ ಭಕ್ತನನ್ನು ನೀವು ಯಾವ ರೀತಿಯಿಂದಲೂ ಆಶೀರ್ವದಿಸಿದ್ದೀರಾ?
ಅವನ ಜೀವನದುದ್ದಕ್ಕೂ ಅವನು ನನ್ನ ಆಶೀರ್ವಾದದಿಂದ ಸುರಕ್ಷಿತನಾಗಿರುತ್ತಾನೆ. ಅವನ ಭಕ್ತಿ ನನ್ನನ್ನು ಸದಾ ತಲುಪುತ್ತದೆ. ಅವನ ಹೃದಯದಲ್ಲಿರುವ ಪ್ರೇಮ ಮತ್ತು ಶ್ರದ್ಧೆ ಇತರರಿಗೂ ಪ್ರೇರಣೆ ನೀಡುವಂತೆ ಮಾಡುತ್ತವೆ.
ಶ್ರಾವಣಮಾಸದಲ್ಲಿ ಅಂಥ ಶುದ್ಧ ಭಕ್ತನ ಬಗ್ಗೆ ಕೇಳಿದದ್ದು ನನ್ನ ಮನಸ್ಸಿಗೆ ಬಹಳ ಸಂತೋಷ ತಂದಿದೆ, ಸ್ವಾಮಿ. ಇಂತಹ ಭಕ್ತರ ನೆನಪಿನಿಂದಲೇ ನಮ್ಮ ಹೃದಯವೂ ಶುದ್ಧವಾಗುತ್ತದೆ.
ನಿಜ, ಪಾರ್ವತಿ. ಭಕ್ತನ ಶ್ರದ್ಧೆ ಮತ್ತು ಪ್ರೇಮವೇ ದೇವನಿಗೆ ತಲುಪಲು ಬೇಕಾದ ಮಾರ್ಗ. ಯಾರೇ ಇರಲಿ, ಭಕ್ತಿಯುತ ಮನಸ್ಸಿನಿಂದ ನನ್ನನ್ನು ಆರಾಧಿಸಿದರೆ ನಾನು ಸದಾ ಅವರ ಜೊತೆಗೇ ಇರುತ್ತೇನೆ. ಕೈಲಾಸಪುರ ಎಂಬ ಊರು. ಇಲ್ಲಿನ ಜನರು ತಮ್ಮ ಅನಾದಿಕಾಲದಿಂದಲೂ ಅವರ ಹಿರಿಯರು ಆಧ್ಯಾತ್ಮಿಕವಾಗಿರುವಂಥದ್ದು, ಧಾರ್ಮಿಕ ಆಚರಣೆಗಳಲ್ಲಿ ಪಾಲ್ಗೊಳ್ಳುವಿಕೆ, ದಿನನಿತ್ಯ ಶಿವನನ್ನು ಆರಾಧನೆ ಮತ್ತು ಧ್ಯಾನ ಮಾಡುತ್ತಾ ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆಯನ್ನು ಕೆಲವು ಮನೆತನ ಅಥವಾ ಕುಟುಂಬಗಳು ಉಳಿಸಿಕೊಳ್ಳುತ್ತಾ ಬಂದಿದ್ದಾರೆ. ಈ ಕೈಲಾಸಪುರದಲ್ಲಿ ವಿಶೇಷವಾಗಿ ಪ್ರತಿನಿತ್ಯ ಶಿವನನ್ನು ಪೂಜಿಸಿ, ಭಜನೆ, ಧ್ಯಾನಗಳನ್ನು ಮಾಡುತ್ತಾ ತಮ್ಮಲ್ಲಿರುವ ಆಧ್ಯಾತ್ಮ ಮತ್ತು ಧಾರ್ಮಿಕತೆಯನ್ನು ಉಳಿಸಿಕೊಳ್ಳುತ್ತಾ ಬರುತ್ತಿರುವುದರಲ್ಲಿ ವೀರಭದ್ರ ಮನೆತನ ಕೂಡ ಒಂದಾಗಿದೆ. ಇದರಲ್ಲಿ ಮಲ್ಲಿಕಾರ್ಜುನ ಮತ್ತು ಸರೋಜಮ್ಮ ದಂಪತಿಗಳಾಗಿದ್ದು, ಇವರಿಗೆ ಮಹೇಶ್ವರ ಮತ್ತು ಲಕ್ಷ್ಮಿ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಹೀಗೆ ಈ ಕಥೆಯು ಮುಂದೆ ಯಾವ ಸ್ವರೂಪ ತೆಗೆದುಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡೋಣ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಅಪ್ಪ, ನಾನು ಧ್ಯಾನ ಮಾಡಲು ಹೊರಡುತ್ತೇವೆ. ಈ ದಿನ ನನ್ನ ಜೊತೆ ಗುಂಡ ಕೂಡ ಧ್ಯಾನ ಮಾಡಲು ಬರುತ್ತೀನಿ ಎಂದು ಹೇಳಿದ್ದಾನೆ. ನಾನಿನ್ನು ಹೊರಡುವೆ.
ಪ್ರಸಾದವನ್ನು ತಿಂದು ಹೊರಡು ಮಗನೇ.
ನಿನಗೆ ತಿಳಿದಿದೆ ಅಲ್ಲವೇ ಅಪ್ಪ, ನಾನು ಧ್ಯಾನ ಮಾಡುವ ಮೊದಲು ತಿನ್ನುವುದಿಲ್ಲವೆಂದು.
ಇಲ್ಲಿ ನೋಡು ಮಗನೇ, ಊರಿನ ಅಕ್ಕ-ಪಕ್ಕ ಅರಣ್ಯ ಪ್ರದೇಶದಲ್ಲಿ ಹುಲಿಗಳು ಓಡಾಡುತ್ತಿವೆ ಎಂದು ಊರಿನ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ನೀನು ಊರಿನ ಒಳಭಾಗದ ಸುರಕ್ಷಿತ ಸ್ಥಳದಲ್ಲಿಯೇ ಇರಬೇಕು.
ಸರಿ ಅಮ್ಮ, ನಾನಿನ್ನು ಬರುವೆನು.
ಮಹೇಶ್ವರ, ನಿನ್ನ ಜೊತೆ ನಾನೂ ಬರುವೆನು. ನೀನು ತುಂಬಾ ತುಂಟ, ನಿನ್ನನ್ನೊಬ್ಬನೇ ಹೊರಗೆ ಹೋಗಲು ಬಿಡುವುದಿಲ್ಲ. ಇರು, ನಾನು ಬರುವೆನು.
ಸರಿ ಅಕ್ಕ, ಆಯ್ತು, ನೀನು ಬಾ. ಆದರೆ ಅಲ್ಲಿ ನೋಡು, ಅಮ್ಮ ಕರೆಯುತ್ತಿದ್ದಾರೆ.
ನೀನು ಮನೆಗೆ ಹಿಂದಿರುಗಿದ ಮೇಲೆ ನೋಡಿಕೊಳ್ಳುತ್ತೇನೆ.
ಅಯ್ಯಯ್ಯೋ, ಎಲ್ಲಿ ಗುಂಡ ಬರಲೇ ಇಲ್ಲವಲ್ಲ. ಈ ದಿನ ನನ್ನೊಡನೆ ಧ್ಯಾನ ಮಾಡುತ್ತೀನಿ ಎಂದು ಸುಳ್ಳು ಹೇಳಿದ್ದಾನೆ. ಸಮಯ ಬೇರೆ ಮೀರುತ್ತಿದೆ. ನಾನಿನ್ನು ಶುರು ಮಾಡುವೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹೇಶ್ವರ, ನಾನು ಆಗಲೇ ಬಂದಿದ್ದೆ. ಈಗ ನೋಡು ನಿನಗೆ ನಾನು ಏನು ಮಾಡುವೆನೆಂದು. ನಮಃ ಶಿವಾಯ. ಅಯ್ಯಯ್ಯೋ, ನಿನ್ನ ಪಕ್ಕದಲ್ಲಿ ಹಾವು ಬರುತ್ತಿದೆ. ಬೇಗ ಎದ್ದೇಳು, ನಿಜವಾಗಿಯೂ ಬರುತ್ತಿದೆ. ಶಿವಾಯ, ಓಂ ನಮಃ. ಅರೆ, ಇದೇನು ಇವನು ಕಣ್ಣೇ ಬಿಡುತ್ತಿಲ್ಲ. ಮಹೇಶ್ವರ, ಹುಲಿ ಬರುತ್ತಿದೆ ಕಣೋ, ಬಾರೋ ಹೋಗೋಣ. ಅಯ್ಯಯ್ಯೋ, ನಾನಿನ್ನೂ ಬರುವೆನು. ಶಿವಾಯ, ಓಂ ನಮಃ ಶಿವಾಯ. ಇವನು ಕಣ್ಣು ಬಿಡುವಂತೆ ಕಾಣುತ್ತಿಲ್ಲ. ಧ್ಯಾನ ಮುಗಿಯುವವರೆಗೆ ಕಾಯುತ್ತೇನೆ. ಓಂ ನಮಃ ಶಿವಾಯ. ಅಪ್ಪ, ಶಿವನು ಯಾರು? ಏಕೆ ಎಲ್ಲ ಶಿವನನ್ನು ಪೂಜಿಸುತ್ತಾರೆ?
ಶಿವನು ಪರಮೇಶ್ವರ, ಸೃಷ್ಟಿ, ಸ್ಥಿತಿ ಮತ್ತು ಲಯವನ್ನು ನಿಯಂತ್ರಿಸುವ ದೇವರು. ಅವನು ಅನುಗ್ರಹ ಮತ್ತು ತಪಸ್ಸಿನ ದೇವರು ಕೂಡ.
ಆದರೆ ಅಪ್ಪ, ಶಿವನ ಕೈಯಲ್ಲಿ ತ್ರಿಶೂಲ, ಕತ್ತಿಯಲ್ಲಿ ಚಂದ್ರ ಮತ್ತು ಗಂಟೆಗೆಯುವ ಸರ್ಪವಿರುತ್ತವೆ. ಅದಕ್ಕೆ ಅರ್ಥವೇನು?
ತುಂಬಾ ಒಳ್ಳೆಯ ಪ್ರಶ್ನೆ ಕಣ್ಣ. ತ್ರಿಶೂಲ ಮೂರು ಗುಣಗಳನ್ನು ಸತ್ವ, ರಜಸ್ ಮತ್ತು ತಮಸ್ ನಿಯಂತ್ರಿಸುವ ಸಂಕೇತ. ಚಂದ್ರ ಶಾಂತಿ ಮತ್ತು ಮನಸ್ಸಿನ ಶೀತಳತೆಯನ್ನು ತೋರಿಸುತ್ತದೆ. ನಾಗ ಏಕೆಂದರೆ ಶಿವನು ಭಯವಿಲ್ಲದ, ನಿರಾಕಾರ ಮತ್ತು ನಿರಂಜನ.
ಶಿವನಿಗೆ ಗಂಗೆಯು ತಲೆ ಮೇಲಿದ್ದಾಳೆ ಅಲ್ಲವೇ? ಅದಕ್ಕೆ ಅರ್ಥವೇನು?
ಹೌದು, ಶಿವನು ಗಂಗೆಯನ್ನು ತಲೆಮೇಲಿಟ್ಟುಕೊಂಡಿದ್ದಾನೆ. ಗಂಗೆಯು ಪವಿತ್ರತೆ, ಜ್ಞಾನ ಮತ್ತು ಜೀವೋದ್ಧಾರಕ್ಕೆ ಸಂಕೇತ. ಅವನು ಆಳವಿಲ್ಲದ ಕರಾಯ ದೇವರು.
ಶಿವನನ್ನು ಮಹಾದೇವ ಎಂದು ಏಕೆ ಕರೆಯುತ್ತಾರೆ?
ಶಿವನು ದೇವತೆಗಳಿಗೂ ದೇವರು, ಆದ್ದರಿಂದ ಮಹಾದೇವ ಎಂದು ಕರೆಯುತ್ತಾರೆ.
ಅವನು ಯೋಗಿಗಳ ಗುರು, ತಪಸ್ಸಿನ ಪ್ರತೀಕ.
ಅಪ್ಪ, ಶಿವನಿಗೆ ಹುಟ್ಟಿದ ದಿನವಿದೆಯಾ?
ಶಿವನು ನಿರಾಕಾರ, ಅವನಿಗೆ ಹುಟ್ಟಿಲ್ಲ. ಆದರೆ ಮಹಾಶಿವರಾತ್ರಿ ಎಂಬ ಹಬ್ಬವನ್ನು ಶಿವನ ವಿಶೇಷ ದಿನವಾಗಿ ಆಚರಿಸುತ್ತೇವೆ. ಆ ದಿನ ತಪಸ್ಸು ಮಾಡಿ ಶಿವನನ್ನು ಪೂಜಿಸಿದರೆ ಅತ್ಯಂತ ಪುಣ್ಯ ಸಿಗುತ್ತದೆ.
ಅಪ್ಪ, ನಾನು ಕೂಡ ಶಿವನ ಬಗ್ಗೆ ಇನ್ನಷ್ಟು ತಿಳಿಯಬೇಕು. ನಾನು ಶಿವನನ್ನು ಪೂಜಿಸಬಹುದು ತಾನೆ?
ಖಂಡಿತ, ಶಿವನನ್ನು ಭಕ್ತಿಯಿಂದ ಸ್ಮರಿಸಿದರೆ ಸಾಕು. ಅವನು ಸರಳವಾದ ಪೂಜೆ, ಭಕ್ತಿಯನ್ನೇ ಆನಂದಿಸುತ್ತಾನೆ. ಓಂ ನಮಃ ಶಿವಾಯ ಎಂಬ ಮಂತ್ರ ಜಪಿಸಿದರೂ ಸಾಕು.
ಓಂ ನಮಃ ಶಿವಾಯ. ಧನ್ಯವಾದ ಅಪ್ಪ, ನನಗೆ ಶಿವನ ಬಗ್ಗೆ ಚೆನ್ನಾಗಿ ತಿಳಿಯಿತು.
ತುಂಬಾ ಚೆನ್ನಾಗಿದೆ ಕಣ್ಣ. ಸದಾ ಶಿವನ ಭಕ್ತನಾಗಿರು, ಅವನು ಯಾವಾಗಲೂ ನಮ್ಮನ್ನು ಕಾಪಾಡುತ್ತಾನೆ.
ಓಂ ನಮಃ ಶಿವಾಯ. ಮುಗಿಯಿತೇ ನಿನ್ನ ಧ್ಯಾನ ಮಹೇಶ್ವರ? ಮುಗಿದಿತು. ಆದರೆ ನೀನು ಆ ರೀತಿ ಧ್ಯಾನದಲ್ಲಿರುವವರಿಗೆ ತೊಂದರೆ ಕೊಡಬಾರದು. ಸರಿ ಸರಿ, ಆಯ್ತು ಬಾ, ಈಗ ನಾವು ಆಟವಾಡೋಣ. 1 2 3 4 5 6 7 8 9 10. ನಾನು ಯಾವುದೇ ಕಾರಣಕ್ಕೂ ಗುಂಡನಿಗೆ ಸಿಗಬಾರದು, ಅವನಿಗೆ ಕಾಣದ ರೀತಿ ಅವಿತುಕೊಳ್ಳುವೆ. ಮಹೇಶ್ವರ, ಎಲ್ಲಿರುವೆ ನೀನು? ನಾನು ನಿನ್ನನ್ನು ಹುಡುಕಿಯೇ ಹುಡುಕುತ್ತೇನೆ ನೋಡು. ಅಯ್ಯಯ್ಯೋ, ಇದೆಲ್ಲಿ ಬಂದೆ ನಾನು? ಇಲ್ಲಿ ಇಷ್ಟೊಂದು ಮುಳ್ಳು ಗಿಡ, ಬಳ್ಳಿಗಳು, ಮರಗಳಿವೆಯಲ್ಲ, ಇದು ಅರಣ್ಯ ಪ್ರದೇಶದಂತಿದೆಯಲ್ಲ. ಛೇ, ಇಲ್ಲಿ ನಾನು ಬರಬಾರದಿತ್ತು, ಹಿಂದಿರುಗುವುದೇ ಉತ್ತಮ. ಸರೋಜಮ್ಮ, ನಾನು ಪರಮೇಶ್ವರ ಆಟವಾಡುತ್ತಿದ್ದೆವು. ಅವನು ಅವಿತುಕೊಳ್ಳಲು ಹೊರಟ. ಆದರೆ ನಾನು ಎಷ್ಟೇ ಹುಡುಕಿದರೂ ಅವನು ನನಗೆ ಸಿಗಲೇ ಇಲ್ಲ.
ಅಯ್ಯೋ, ಇದೇನು ಹೇಳುತ್ತಿರುವೆ ನೀನು? ಪರಮೇಶ್ವರ ಕಾಣಿಸುತ್ತಿಲ್ಲವೇ? ಅವನಿಗೆ ಮೊದಲೇ ಹೇಳಿದ್ದೆ ಎಲ್ಲೂ ಹೋಗಬೇಡ ಎಂದು, ಆದರೆ ಈಗ.
ಸರಿ, ಈಗ ತಡಮಾಡದೆ ಅವನನ್ನು ಹುಡುಕೋಣ ಬನ್ನಿ.
ಅಯ್ಯೋ, ನಾನು ಬಂದ ದಾರಿ ತಿಳಿಯುತ್ತಿಲ್ಲವಲ್ಲ, ಈಗ ಏನು ಮಾಡಲಿ? ಸೂರ್ಯ ಬೇರೆ ಮುಳುಗುತ್ತಿದ್ದಾನೆ. ಇಲ್ಲಿ ಹುಲಿ ಇದೆಯಲ್ಲ, ಅರೆ, ಅದರ ಕಾಲಿಗೆ ಮುಳ್ಳು ಚುಚ್ಚಿಕೊಂಡಿರುವಂತಿದೆಯಲ್ಲ, ಹತ್ತಿರ ಹೋಗಿ ನೋಡೋಣ.
ಅಯ್ಯೋ, ಇದೇನು? ಆ ಬಾಲಕ ಹುಲಿಯ ಬಳಿ ಹೋಗುತ್ತಿದ್ದಾನೆ.
ಹೆದರಬೇಡ ಸತಿ, ಅದು ನಾನೇ.
ಹುಲಿರಾಯ, ಇದೇನು ನಿನ್ನ ಕಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ? ಇರು, ನಾನು ತೆಗೆಯುತ್ತೀನಿ. ಆದರೆ ನನಗೇನು ಮಾಡಬೇಡ. ಅಪ್ಪ ಹೇಳುತ್ತಿದ್ದರು, ಪ್ರಾಣಿಗಳಿಗೆ ನಾವು ತೊಂದರೆ ಕೊಟ್ಟರಷ್ಟೇ ಅವು ನಮಗೆ ತೊಂದರೆ ಕೊಡುತ್ತದೆ ಎಂದು. ಈಗ ಕಾಲು ನೋವು ಹೇಗಿದೆ?
ನಿನಗೆ ಅಪ್ಪ ಅಮ್ಮ ಇದ್ದಾರೆಯೇ, ಅಥವಾ ನೀನು ಒಂಟಿಯಾಗಿರುವೆಯಾ? ನೀನು ಏನನ್ನು ಮಾತನಾಡಲಾರೆ? ಸರಿ, ನಾನು ದಾರಿ ತಪ್ಪಿ ಈ ಅರಣ್ಯ ಪ್ರದೇಶದ ಒಳಗೆ ಬಂದಿರುವೆ. ನೀನು ನನಗೆ ದಾರಿ ತೋರಿಸುವೆಯಾ? ಓ ಶಿವ, ಪರಮಾತ್ಮ, ಶಂಕರ, ಮಹಾದೇವ, ನೀನಾ ತಂದೆ? ನಾನು ಈ ಭಾಗ್ಯಕ್ಕಾಗಿ ಏನನ್ನು ಮಾಡಿದ್ದೇನೆ?
ಪರಮೇಶ್ವರ, ಈ ನಿನ್ನ ಭಕ್ತಿಗೆ ಮೆಚ್ಚಿ ನಾನಿಲ್ಲಿ ಬಂದಿರುವೆ. ಇಷ್ಟು ಚಿಕ್ಕ ವಯಸ್ಸಿಗೆ ನೀನು ಹೊಂದಿರುವ ಆಂತರಿಕ ಭಕ್ತಿ, ಹೃದಯಪೂರ್ವಕವಾಗಿ ನನ್ನನ್ನು ಪ್ರೀತಿಸುವ ಗುಣ, ಶ್ರದ್ಧೆ, ಇವೆಲ್ಲದಕ್ಕೂ ಮನಸೋತಿ ನೋಡಲೆಂದೇ ಬಂದಿರುವೆನು. ಪ್ರಾಣದ ಭಯವಿಲ್ಲದೆ ಪರೋಪಕಾರ ಮಾಡಿದೆಯಾ? ಇದು ನಿಜವಾದ ಭಕ್ತನ ಲಕ್ಷಣ.
ನಿನ್ನ ಈ ಮಾತು ಕೇಳಿ ಧನ್ಯನಾದೆ ಶಂಕರ. ನಾನು ಕೇವಲ ನನ್ನ ಕರ್ತವ್ಯ ಮಾಡಿದೆ. ಜೀವಿಗಳ ನೋವು ನೋಡಿ ಕಣ್ಣೀರಿಡುವುದು ನನ್ನ ಪಿತಾಮಾತೆಯು ಕಲಿಸಿದ ಪಾಠ.
ಇದರಿಂದ ನನಗೆ ಸಂತೋಷವಾಗಿದೆ. ನಿನ್ನಂತಹ ಭಕ್ತನಿಗಾಗಿ ನಾನು ಯಾವಾಗಲೂ ಇದ್ದೇನೆ. ಯಾವುದಾದರೂ ವರ ಕೇಳು, ನಾನು ನಿನಗೆ ಕೊಡುವೆನು.
ಭಗವಂತ, ನನಗೆ ಯಾವ ವರವೂ ಬೇಡ. ನಿಮ್ಮ ಅನುಗ್ರಹ ಸದಾ ನನಗೆ ಇರಲಿ. ಎಲ್ಲ ಜೀವಿಗಳಿಗೆ ನಾನು ಸಹಾಯ ಮಾಡಲು ಶಕ್ತಿ ಇರಲಿ.
ನಿಜವಾದ ಭಕ್ತನ ಮಾತು. ನಿನಗೆ ನಾನು ಆಶೀರ್ವಾದ ಕೊಟ್ಟಿದ್ದೇನೆ. ಸದಾ ನೀನು ಧರ್ಮಪಥದಲ್ಲೇ ನಡೆಯು.
ಆಗಲಿ ಭಗವಂತ.
ನಿನ್ನನ್ನು ಈ ಅರಣ್ಯ ಪ್ರದೇಶದಿಂದ ಸುರಕ್ಷಿತವಾಗಿ ನಾನು ಕರೆದುಕೊಂಡು ಹೋಗುವೆನು, ಬಾ. ಶ್ರೀಪತಿಯವರೇ, ನನ್ನ ಮಗ ಕಾಣಿಸುತ್ತಿಲ್ಲ. ನೀವೇನಾದರೂ ಅವನನ್ನು ನೋಡಿದಿರಾ? ಇಲ್ಲ ಕಣಯ್ಯ, ನಿನ್ ಮಗನ್ನ ನೋಡ್ಲಿಲ್ಲ.
ಪರಮೇಶ್ವರನು ಹುಲಿಯ ಮೇಲೆ ಕುಳಿತು ಬರುತ್ತಿದ್ದಾನೆ.
ಅರೆ, ಇದೇನಿದು ಆಶ್ಚರ್ಯ, ಹುಲಿಯ ಮೇಲೆ ಕುಳಿತು ಬರುತ್ತಿದ್ದಾನೆ.
ಶಿವನೇ, ಆ ಹುಲಿ ನನ್ನ ಮಗನಿಗೆ ಏನೂ ಮಾಡದೇ ಇರಲಪ್ಪ.
ಭಗವಂತ, ನಾನಿನ್ನು ಹೊರಡುವೆನು, ಮತ್ತೆ ಸಿಗುವ.
ಮಗನೇ, ನಿನಗೇನೂ ಆಗಿಲ್ಲ ತಾನೇ?
ಇಲ್ಲಮ್ಮ, ನನಗೇನೂ ಆಗಿಲ್ಲ.
ಹೀಗೆ ಶಿವನು ಕಲ್ಮಶಗಳಿಲ್ಲದ ಮನಸ್ಸು, ಭಕ್ತಿ, ಪ್ರೀತಿ, ಶ್ರದ್ಧೆ, ಒಳ್ಳೆಯ ಮನಸ್ಸುಳ್ಳ ಭಕ್ತರಿಗೆ ಪ್ರತ್ಯಕ್ಷವಾಗುತ್ತಾ, ಅವರಿಗೆ ವರಗಳನ್ನು ನೀಡುತ್ತಾ, ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುತ್ತಾ ಬರುತ್ತಿದ್ದಾರೆ.